ತನ್ನ ಶಿಕ್ಷಣವನ್ನು ಮುಗಿಸಿದ ನಂತರ ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಒಂದು ಯಾವುದೋ ಒಂದು ಕೆಲಸವನ್ನು ಮಾಡ್ತಿರ್ಬೇಕಾದ್ರೆ ಒಂದು ಅಚಾನಕ್ಕಾಗಿ ಒಂದು ಘಟನೆ ನಡೆಯುತ್ತೆ. ನಿಮಗೆ ಮಲಗಿದ್ರೆ ಈಗ ಹೇಳೋದಕ್ಕೆ ಆಗಲ್ಲ ಅಲ್ವಾ?
ಆಗಲ್ಲ.
ಆಗಲ್ಲ. ಮೂವತ್ತ ನಾಲ್ಕು ವರ್ಷ ಹೀಗೆ.
ರಾತ್ರಿ ಹನ್ನೆರಡು ಗಂಟೆಗೆ ಸುರಂಗದಲ್ಲಿ ಒಂದು ಕಲ್ಲು ಬಿದ್ದಿದ್ದು. ಅನ್ಕಾನ್ಸಿಯಸ್ ಇತ್ತು ಮೂರು ದಿನ. ಇಲ್ಲಿ ಕಾಲರ್ ಬೋನ್ ಕಟ್ಟಾಗಿದೆ, ಆಮೇಲೆ ಈ ಕಾಲರ್ ಬೋನ್ ಇದು ಕಟ್ಟಾಗಿ ಅದು ಸ್ಪೈನಲ್ ಇಂಜುರಿ ಆಗಿದೆ.
ಇಲ್ಲಿ ಹಾಂ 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 ಹಾಂ
ಕೆಳಗಡೆ ಏನು ಸೆನ್ಸೇಷನ್ ಇಲ್ಲ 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 ಇಲ್ಲ.
ಸ್ವಾಧೀನ ಇಲ್ಲ, ಇದಕ್ಕಿಂತ ಈಚೆ ಏನು ಸ್ವಾಧೀನ ಇಲ್ಲ.
ಕಾರ್ಬನ್ ಎಲ್ಲ ತುಂಬ ಇರ್ತದೆ, ಒಳಗೆ ಗೊತ್ತಾಗಲ್ಲ ಯಾರ್ಯಾರು ಇರ್ತಾರೆ ಏನೋ ಗೊತ್ತ.
ನಿಮ್ಮನ್ನ ಯಾರು ಫೈಂಡ್ ಔಟ್ ಮಾಡಿದ್ರು? ಹಿಂದ್ಗಡೆ ಬಂದವರು?
ಅಲ್ಲಿ ನಮ್ಮ ನಮ್ಮ ಹಿಂದ್ಗಡೆ ಒಬ್ಬರು ಎಲೆಕ್ಟ್ರಿಷಿಯನ್ ನೋಡ್ತಾಯಿದ್ರು, ಅವ್ರು ನಮ್ಮನ್ನು ನೋಡಿ ಬೇರೆಯವ್ರನ್ನೆಲ್ಲ ಕೂಗಿ ಕರೆದಿದ್ದು.
ಹಾಂ, ಓಕೆ.
ಈ ಸ್ಪೈನಲ್ ಅನ್ನೋದೇ ಹಾಗೆ ಒಂದು ಅವಲಂಬಿತ ಜೀವನ ಅದು.
ಈಗ ಸದ್ಯಕ್ಕೆ ಇವರೇ ನೋಡ್ಕೊತಾ ಇರೋದು.
ಹ್ಞೂ
ಇದಕ್ಕಿಂತ ಮುಂಚೆ ಅಮ್ಮ ನೋಡ್ಕೊತಾ ಇದ್ರು ಅನ್ನೋದು ಕೇಳ್ಪಟ್ಟೆ.
ನೋಡ್ಕೊತ ನೋಡ್ಕೊತ ಇದ್ರು ನೋಡ್ಕೊಂಡಿದ್ರು.
ಮೂವತ್ತ ಎರಡು ವರ್ಷ ಅವ್ರು ನೋಡ್ಕೊಂಡಿದ್ದಾರಂತ, ಹೌದಾ?
ಹ್ಞೂ ರೀಸೆಂಟಾಗಿ ಒಂದು ಎರಡು ವರ್ಷ ಆಯ್ತು ತೀರಿ ಹೋದರು.
ನೋವು ಆಗುತ್ತೆ.
ಆ ಕ್ಷಣದಲ್ಲಿ ಆ ಆ ಥರ ಇನ್ಸಿಡೆಂಟ್ ಆಗಬೇಕಾದ್ರೆ ನಮ್ಮಿಂದ ಒಂದು ತಪ್ಪು ಆಗಿದೆ ಅಂತ ಅದು ಎನಿ ಟೈಮ್ ಇರುತ್ತೆ.
ಹ್ಞೂ ಚಾಲನ್
ಮಂತ್ಲಿ ಒಂದು ಹತ್ತು ಸಾವಿರ ತನಕ ಬರುತ್ತೆ ಮ್ಯಾಕ್ಸಿಮಮ್.
ಖರ್ಚು. ಈಗ ಏನೇ ಮಾಡಬೇಕು ಅಂದರೂ ಎತ್ತಿ ಇಡಬೇಕು.
ಎತ್ತಿಡಬೇಕು.
ಹ್ಞೂ, ಓಕೆ.
ಹ್ಞೂ ಅಲ್ಲಿ ಬ್ಲಾಕ್ ಆಗಿದೆ, ನಾರ್ಮಲಲ್ಲಿ ಯೂರಿನ್ ಹೋಗಲ್ಲ, ಬ್ಲಾಕ್ ಆಗಿದೆ.
ಹ್ಞೂ ಹ್ಞೂ ಅವರಿಗೆ ಮೂವತ್ತ್ನಾಲ್ಕು ವರ್ಷದಲ್ಲಿ ಅವರು ಪಟ್ಟಿರುವಂಥ ಕಷ್ಟ ಈ ಪ್ರಪಂಚದಲ್ಲಿ ಯಾರೂ ಪಟ್ಟಿರೋಕೆ ಸಾಧ್ಯನೇ ಇಲ್ಲ ಅಂತ ನನಗನ್ಸುತ್ತೆ.
ಈ ಒಂದು ನೆಕ್ಸ್ಟ್ ಏನು ಗೊತ್ತಾಗಲ್ಲ ಯಾವಾಗ ಏನಾಗುತ್ತೆ ಅಂತ, ಆದರೂ ಅಲ್ಲಿ ತನಕ ಒಂದು ಇದಿರಬೇಕು. ಹ್ಞೂ ಹೋಪ್.
ಇವರ ಬದುಕಿನ ಬಗ್ಗೆ ಅವ್ರಿಗೆ ಗೊತ್ತಾಗಿದೆ. ಹುಟ್ಟು ಸಾವಿನ ಮಧ್ಯ ತಮ್ಮ ಬದುಕು ಏನನ್ನೋದು ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಅವರು ಯಾವುದು ಅದಕ್ಕೆ ಟೆನ್ಷನ್ ತಗೊಳ್ಳೋದಿಲ್ಲ.
ಇವರ ಒಂದು ಕಾಂಟ್ಯಾಕ್ಟ್ ನಂಬರು ಇರುತ್ತೆ, ಜೊತೆಗೆ ಇವರ ಒಂದು ಕಂಪ್ಲೀಟ್ ಆದಂತಹ ಅಕೌಂಟ್ ಡೀಟೇಲ್ಸ್ಗಳನ್ನು ಕೂಡ ನಾನು ಕೊಟ್ಟಿರ್ತೀನಿ. ಯಾರಿಗೆ ಏನೇ ಸಹಾಯ ಮಾಡಬೇಕು ಅಂದರೂ ಅದು ಒಂದು ರೂಪಾಯಿ ಆಗಲಿ ಅಥವಾ ನೂರು ರೂಪಾಯಿ ಆಗಲಿ ಅವ್ರಿಗೆ ನೇರವಾಗಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಕುಂದಾಪುರ ತಾಲೂಕಿಗೆ ಬಂದಿದ್ದೀನಿ, ಇಲ್ಲಿಯ Kavrady ಗ್ರಾಮಕ್ಕೆ ಬಂದಿದ್ದೀನಿ. ನಿಮಗೆ ಒಬ್ಬರು ವ್ಯಕ್ತಿಯನ್ನು ಇವತ್ತು ಪರಿಚಯ ಮಾಡ್ತೀನಿ. ಸರಿಸುಮಾರು ಮೂವತ್ತ ನಾಲ್ಕು ವರ್ಷಗಳಿಂದ ಅವರು ಹಾಸಿಗೆಯ ಮೇಲೆ ಇದ್ದಾರೆ. ತನ್ನ ಶಿಕ್ಷಣವನ್ನು ಮುಗಿಸಿದ ನಂತರ ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಒಂದು ಯಾವುದೋ ಒಂದು ಕೆಲಸವನ್ನು ಮಾಡ್ತಿರ್ಬೇಕಾದ್ರೆ ಒಂದು ಅಚಾನಕ್ಕಾಗಿ ಒಂದು ಘಟನೆ ನಡೆಯುತ್ತೆ. ಆ ಘಟನೆಯಿಂದ ತನ್ನ ಬದುಕನ್ನೇ ಕಳ್ಕೊತಾರೆ. ಅಂದರೆ ಅವರಿಗೆ ಹೇಳೋದಕ್ಕಾಗಲ್ಲ, ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗುತ್ತೆ. ಸೊ ಇದಾದ ನಂತರದಲ್ಲೂ ಒಬ್ಬ ವ್ಯಕ್ತಿ ಧೈರ್ಯ ಗೆಡದೆ ತಾನು ಬದುಕಬಹುದು, ತನ್ನ ಫ್ಯಾಮಿಲಿಯನ್ನು ನಡೆಸಬಹುದು, ಅಥವಾ ನನಗೂ ಒಂದು ಬದುಕು ಇದೆ ಅಂತ ಹೇಳಿ ಒಂದು ಆಶಾ ಭಾವನೆಯಲ್ಲಿ ಇವತ್ತಿಗೂ ಕೂಡ ಅವರು ಬದುಕ್ತಾ ಇದ್ದಾರೆ. ಅವರ ಮನೆಗೀಗ ನಾನು ಸದ್ಯಕ್ಕೆ ಬಂದಿದ್ದೀನಿ. ಸೊ Kavrady ಯಲ್ಲೇ ಇರುವಂತಹ ಮನೆ ಇದು. ಸೊ ಇಲ್ಲೇ ಪಕ್ಕದಲ್ಲಿದ್ದಾರೆ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಹುಶಃ ನಾನು ಅವ್ರನ್ನ ಮೊದಲ ಬಾರಿಗೆ ಭೇಟಿ ಆಗ್ತಾ ಇರೋದು. ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರಾ, ದಯವಿಟ್ಟು ಎಲ್ರಿಗೂ ಹೇಳೋದಿಷ್ಟೇ, ಇಂತಹ ಒಂದು ಸ್ಫೂರ್ತಿದಾಯಕವಾಗಿರುವ ಕಥೆಯನ್ನು ನೀವು ಕೇಳಲೇಬೇಕು ಅಥವಾ ನೋಡಲೇಬೇಕು. ಇನ್ನೊಂದಿಷ್ಟು ಜನರಿಗೆ, ಹತ್ತಾರು ಜನರಿಗೆ ತಲುಪಬೇಕು. ದಯವಿಟ್ಟು ಶೇರ್ ಮಾಡಿ ವೀಕ್ಷಕರೇ. ಒಂದು ಸಹಾಯ ಅವ್ರಿಗೆ ಆಗಲಿ ಅನ್ನುವಂಥ ಮನೋಭಿಲಾಷೆಯಲ್ಲಿ ಇವತ್ತು ನಾನು ಅವ್ರ ಮನೆಗೆ ಬಂದಿದ್ದೀನಿ. ಇಲ್ಲೇ ಇದ್ದಾರೆ ನೋಡಿ, ಇಲ್ಲಿ ಮಲಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ತುಂಬ ನೋವಿನ ಸಂಗತಿ ಒಂದು ಕಡೆ, ಆಮೇಲೆ ಬಹುಶಃ ನಿಮ್ಮ ಹತ್ರ ಇರುವಂಥ ಎನರ್ಜಿ ನಾವು ಯುವಕರಾಗಿ ನಮ್ಮ ಹತ್ರನೂ ಇಲ್ವೇನೋ ಅಂತ ಅನ್ಸುತ್ತೆ. ನಿಮಗೆ ಮಲಗಿದ್ರೆ ಈಗ ಹೇಳೋದಕ್ಕೆ ಆಗಲ್ಲ ಅಲ್ವಾ?
ಆಗಲ್ಲ,
ಆಗಲ್ಲ, ಮಲ್ಕೊಂಡೇ ಇರ್ಬೇಕಾ?
ಮಲ್ಕೊಂಡ್ರೆ.
ಎಷ್ಟು ವರ್ಷ ಆಯ್ತು ಈಗ? ಮೂವತ್ತ ನಾಲ್ಕು ವರ್ಷ ಆಯ್ತಾ?
ಮೂವತ್ತ್ನಾಲ್ಕು ವರ್ಷ ಆಯಿತು.
ಮೂವತ್ತ ನಾಲ್ಕು ವರ್ಷ ಹೀಗೆ.
ಹ್ಞೂ ಹೀಗೆ.
ಓಕೆ, ಅಂದರೆ ಈ ಸ್ಥಿತಿಗೆ ಏನು ಕಾರಣ ಆಯಿತು? ಅದ್ರ ಅದರ ಕಥೆಯನ್ನು ನೀವು ಹೇಳಲೇಬೇಕಂದ್ರೆ, ಯಾಕಂದರೆ ನನಗೆ ಪರಿಪೂರ್ಣವಾಗಿ ಗೊತ್ತಿಲ್ಲ, ನಿಮ್ಮ ಬಾಯಿಂದಲೇ ಅದು ಕೇಳಿದ್ರೆ ನಮ್ಮ ವೀಕ್ಷಕರಿಗೆ ಅದು ತಲುಪಬೇಕು. ಮತ್ತು ಸುಮಾರು ಜನ ಇವತ್ತು ಏನಾಗ್ಬಿಟ್ಟಿದೆ ಅಂದರೆ, ನಾನು ಏನೂ ಮಾಡೇ ಇಲ್ಲ, ನನ್ನ ಲೈಫಲ್ಲಿ ಎಲ್ಲ ಇದ್ರೂ ಏನೂ ಇಲ್ಲ ಅಂತ ಹೇಳ್ತಾರೆ. ಅಥವಾ ತನ್ನನ್ನು ತಾನು ಹಂಗಿಸ್ಕೊಳ್ಳೋರೇ ಇವತ್ತು ತುಂಬ ಜಾಸ್ತಿ ಜನ ಇದ್ದಾರೆ. ಅಂಥದ್ರಲ್ಲಿ ನೀವು ನಮ್ಮಂಥವರಿಗೆಲ್ಲ ಸ್ಫೂರ್ತಿಯಾಗಿದ್ದೀರಾ. ಈ ಭಾಗದಲ್ಲಿ ಯಾರ ಹತ್ರ ಕೇಳಿದ್ರು ಕೂಡ ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಮಾತುಗಳನ್ನು ಆಡ್ತಾರೆ. ಸೊ ಹಾಗಾಗಿಯೇ ಇವತ್ತು ನಾವು ನಿಮ್ಮ ಮನೆಗೆ ಬಂದಿರುವಂಥದ್ದು. ಏನಾಯಿತು ಅಂತ ಹೇಳಿ ಅವತ್ತು
ಇದು ತೊಂಬತ್ತ ಎರಡರಲ್ಲಿ, ತೊಂಬತ್ತ ತೊಂಬತ್ತೆರಡು ತೊಂಬತ್ತೆರಡು ಸೆಪ್ಟೆಂಬರ್, ದೂರದ ಊರು ಕುಂದಾಪುರದಿಂದ ಹಾಗೆ ಒಂದು ಕಂಪನಿ ಜಾಬ್ ಸಮೇತ ರತ್ನಗಿರಿ ಹತ್ರ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಸಾವಿರದ ಒಂಬೈನೂರ ತೊಂಬತ್ತೆರಡು. ಓಕೆ. ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಕೆಲಸ ಮಾಡುವಾಗ ರಾತ್ರಿ ಹನ್ನೆರಡು ಗಂಟೆಗೆ ಸುರಂಗದಲ್ಲಿ ಒಂದು ಕಲ್ಲು ಬಿದ್ದಿದ್ದು, ಕಲ್ಲದು ತಲೆ ಮೇಲೆ ಬಿದ್ದಿದ್ದು.
ಓಕೆ. ಹಾಂ,
ಅಲ್ಲಿಂದ ಇಲ್ಲಿ ಕಾಲರ್ ಬೋನ್ ಕಟ್ಟಾಗಿದೆ.
ಇಲ್ಲಿ ಹಾಂ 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 ಹಾಂ
ಆಮೇಲೆ ಈ ಕಾಲರ್ ಬೋನ್ ಇದು ಕಟ್ಟಾಗಿ ಅದು ಸ್ಪೈನಲ್ ಇಂಜುರಿ ಆಗಿದೆ.
ಓಕೆ. ಅಂದರೆ ಕಲ್ಲು ಹೆಂಗೆ ಹೆಂಗೆ ಬಿತ್ತು ಅದು, ಏನಾಗಿತ್ತು ಆ ಸಂದರ್ಭ? ಬ್ಲಾಸ್ಟ್ ಮಾಡಿದ್ರಾ?
ಕೊಂಕಣ ರೈಲ್ವೆ ಅದು ಸುರಂಗ ಟನಲಲ್ಲಿ ಬ್ಲಾಸ್ಟ್ ಆಗುವಾಗ
ಓಕೆ. ನೀವು ಏನಾಗಿದ್ರಿ? ಸೈಟ್ ಇಂಜಿನಿಯರ್ ಆಗಿದ್ರಾ?
ಸೈಟ್ ಸೂಪರ್ವೈಸರ್ ಆಗಿದ್ದೆ,
ಓಕೆ ಓಕೆ ಹಾಂ ಹಾಂ ಓಕೆ.
ಕಂಪನಿಯಲ್ಲಿ ಸೂಪರ್ವೈಸರ್ ಆಗಿದ್ದೆ. ಅದು ಚೆಕ್ ಮಾಡುವಾಗ ಸ್ಟೋನ್, ಲೂಸ್ ಸ್ಟೋನ್ ಯಾವಾಗ ಯಾವಾಗ ಇದ್ದಿ ಇದ್ದಿರಬೇಕಿತ್ತು.
ಹಾಂ,
ಮೋಸ್ಟ್ಲಿ ಅದು ಕೆಳಗೆ ಬಿತ್ತು.
ದೊಡ್ಡ ಸ್ಟೋನ್ ಅದು?
ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋ ಇರ್ಬೋದು.
ಹಾಂ ಹಾಂ ಓಕೆ.
ಹ್ಞೂ ಅದಿಲ್ಲಿ ಮೇಲ್ಗಡೆಯಿಂದ ಬಿದ್ದು ಇಲ್ಲೆಲ್ಲ ಸ್ಟಿಚ್ ಆಗಿತ್ತು.
ಹಾಂ ಓಕೆ.
ಸ್ಟಿಚೆಲ್ಲ ಮಾಡಿದ್ದಾರೆ.
ಹಾಂ.
ಅಲ್ಲಿಂದ ಇಲ್ಲಿಗೆ ಕಾಲರ್ ಬೋನ್ ಕಟ್ಟಾಗಿತ್ತು.
ಓ ಓ ಹಾಂ.
ಕಾಲರ್ ಬೋನ್ ಫುಲ್ ಕಟ್ಟಾಗಿತ್ತು ಇದು. ಅದು ಕಟ್ಟಾದಾಗ ಸ್ಪೈನಲ್ ಇಂಜುರಿ ಆಗಿದೆ. ಟಿ seventy ನೈನಲ್ಲಿ.
ಓಕೆ, ಸ್ಪೈನಲ್ ಕಾರ್ಡ್ problem ಆಯಿತು. ಹಾಂ ಹಾಂ ಸ್ವಾಧೀನ ಇಲ್ಲ, ಇದಕ್ಕಿಂತ ಈಚೆ ಏನು ಸ್ವಾಧೀನ ಇಲ್ಲ.
ಹ್ಞೂ ಕೆಳಗಡೆ ಏನು ಸೆನ್ಸೇಷನ್ ಇಲ್ಲ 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 ಇಲ್ಲ.
ಹಾಂ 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 ಹಾಂ
ಆಮೇಲೆ ಎಮರ್ಜೆನ್ಸಿ ಆಗಿತ್ತು ಆವಾಗ.
ಹಾಂ
ಅನ್ಕಾನ್ಸಿಯಸ್ ಇತ್ತು ಮೂರು ದಿನ.
ಹ್ಞೂ
ಆವಾಗ ಮೀರೇಜ್ ವಾನ್ಲೆಸ್ ಹಾಸ್ಪಿಟ್ಲಲ್ಲಿ ಒಂದು ಹದಿನೈದು ದಿನ ಇದ್ದಿದ್ದೆ ಎಮರ್ಜೆನ್ಸಿಯಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ಆಂಬುಲೆನ್ಸಲ್ಲಿ ಮಣಿಪಾಲ್.
ಓಕೆ.
ಮಣಿಪಾಲದಲ್ಲಿ ಒಂದು ಕಂಟಿನ್ಯೂ ಸಿಕ್ಸ್ ಮಂತ್ ಇದ್ದೆ.
ಓ
ಫಿಸಿಯೋಥೆರಪಿ, ಅದು ಎಮರ್ಜೆನ್ಸಿಯಲ್ಲಿ ಏನೇನು ಮಾಡಬೇಕಂತ ಸಿಕ್ಸ್ ಮಂತ್ ಫುಲ್ ಎಮರ್ಜೆನ್ಸಿನೇ ಇತ್ತು ಆವಾಗ.
ಹಾಂ ಹಾಂ
ಮತ್ತು ಲಾಸ್ಟ್ ಡಾಕ್ಟ್ರಿಗೆ ಅವ್ರಿಗೆ ಗೊತ್ತಾಯಿತು ಸ್ವಲ್ಪ ಲೇಟ್ ಆಗ್ಬೋದು, ಒಂದು ಮೂರು ವರ್ಷ ಐದು ವರ್ಷ ಹೀಗೆ ಲೇಟ್ ಬರುತ್ತೆ.
ಹ್ಞೂ ಹ್ಞೂ
ಏಜ್ ಸ್ಮಾಲ್ ಇತ್ತಲ್ಲ, ಒಂದು ಇಪ್ಪತ್ತ್ಮೂರು ಇತ್ತು ಆವಾಗ.
ಇಪ್ಪತ್ತ್ಮೂರು. ಹಾಂ ಓಕೆ.
ಆವಾಗ ಅವ್ರು ಹೇಳಿದ್ರು ಬರ್ಬೋದು ಒಂದು ಎರಡು ವರ್ಷ, ಸ್ಟಾರ್ಟಿಂಗಲ್ಲಿ ಒಂದು ವರ್ಷದಲ್ಲಿ ಬರ್ಬೋದು ಅಂತಾರೆ, ಎರಡು ವರ್ಷದಲ್ಲಿ ಸೈನ್ಸ್ ಏನು ಹೇಳೋಕೆ ಮೆಡಿಕಲ್ ಸೈನ್ಸಲ್ಲಿ ಹೇಳಲಿಕ್ಕಾಗಲ್ಲ, ಮೂರು ವರ್ಷ ಒಂದು ಐದು ವರ್ಷ ಹೀಗೆ ವೆಯ್ಟ್ ಮಾಡಿ ಮಾಡಿ ಇಲ್ಲಿ ತನಕನೂ ವೆಯ್ಟಿಂಗಲ್ಲೇ ಆಯಿತು.
ಹಾಂ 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 ಓ
ಅದು ಮಣಿಪಾಲ್ ಹಾಸ್ಪಿಟ್ಲಿಂದ ಆಮೇಲೆ ಕುಂದಾಪುರ.
ಹಾಂ
ಆವಾಗ ಈ ಊರಲ್ಲೆಲ್ಲ ಕರೆಂಟೆಲ್ಲ ಇದ್ದಿಲ್ಲಲ್ಲ ಆವಾಗೆಲ್ಲ.
ಹ್ಞೂ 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 ಹ್ಞೂ
ಮತ್ತು ಅಲ್ಲಿಂದ ಈಗ ಮಂತ್ಲಿ ಮಂತ್ಲಿ ಮಣಿಪಾಲ್ ಹೋಗ್ತೇವೆ.
ಓ ಮಂತ್ಲಿ ಮಂತ್ಲಿ ಚೆಕಪ್ಪಿಗೆ ಹೋಗ್ಬೇಕಾ ಈಗ?
ಈಗ ಚೆಕಪ್ಪಿಗೆ
ಓ ಹೋ ಹೋ ಹೆಂಗೆ ಈಗ ನಿಮಗೆ ಕೂತ್ಕೊಳ್ಳೋಕ್ಕಾಗತ್ತಾ? ಸಾಧ್ಯ ಇದೆಯಾ?
ಆಗಲ್ಲ, ಕೂತ್ಕೊಳ್ಳಿಕ್ಕಾಗಲ್ಲ, ಸಪೋರ್ಟ್ ಬೇಕು, ಒಬ್ರಿಬ್ಬರು ಸಪೋರ್ಟ್ ಬೇಕು.
ಹಾಂ ಓ
ಅದರಿಂದ ವೆಹಿಕಲಲ್ಲಿ ಹೋಗಿ ಟೆಸ್ಟ್ ಮಾಡ್ಕೊಂಡು ಬರಬೇಕು.
ಹ್ಞೂ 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 ತುಂಬ ಖರ್ಚು ವೆಚ್ಚ ಅಲ್ಲ?
ಹ್ಞೂ ಮಂತ್ಲಿ ಒಂದು ಹತ್ತು ಸಾವಿರ ತನಕ ಬರುತ್ತೆ ಮ್ಯಾಕ್ಸಿಮಮ್.
ಖರ್ಚು. ಓ ಹೋ ಹೋ
ಅದು ಕಾಸ್ಟ್ಲಿ ಅಲ್ಲ, ಮ್ಯಾಕ್ಸಿಮಮ್ ಖರ್ಚು. ಮತ್ತು ಜಾಸ್ತಿ ಅದು ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಅದು ಯಾವಾಗ ಯಾವಾಗ ಬಂದರೂ ಬರ್ಬೋದು.
ಓಕೆ ಓಕೆ. ಹಾಂ ಹಾಂ ಹ್ಞೂ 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 ಈ ಈ ಈ ಬ್ಲಾಸ್ಟ್ ಆದ ಸಂದರ್ಭ ಎಷ್ಟೋ ನಿಮಿಷಗಳ ಕಾಲ ನಾವು ಸುರಂಗದೊಳಗೆ ಹೋಗುವಾಗಿಲ್ಲ ಅನ್ನೋದೊಂದು ಇದೆ.
ಹ್ಞೂ ಅದೊಂದು half half an hour half an hour ಆದಮೇಲೆ ಹೋಗಿದ್ದು.
ಹಾಂ, ಹಾಫ್ ಆನ್ ಅದು ನೀವು half an hour ಆದಮೇಲೆ ಹೋಗಿ. ಓಕೆ
ಬಟ್ ಆ ಟೈಮಲ್ಲೂ ಲೂಸ್ ಸ್ಟೋನ್ ಇರುತ್ತೆ ಒಂದೊಂದು ಟೈಮಲ್ಲಿ.
ಓಕೆ. ಎಷ್ಟು ಜನ ಹೋಗಿದ್ರಿ ನೀವು?
ನಾವು ಹೋದಾಗ ಒಂದು ನಾಲ್ಕೈದು ಜನ ಇದ್ದಿದ್ದರು.
ಓಕೆ. ಹಾಂ
ಕೆಲವರು ನಾವು ಸ್ವಲ್ಪ ಮುಂದೆ ಇದ್ದಿದ್ದು, ಕೆಲವರು ಸ್ವಲ್ಪ ನಮ್ಮ ಒಂದು ಹತ್ತು ಹತ್ತು ಮೀಟ್ರ್ ಹಿಂದಿಂದ ಇರ್ತಾರೆ.
ಹಾಂ ಹಾಂ ಹಾಂ
ಮುಂದಿರುವವರಿಗೆ ಆಗಿದ್ದು, ನನಗೆ ಆಯ್ತು ಅದು.
ನಿಮಗೆ ಆಯಿತು.
ಹ್ಞೂ
ಓಹೋ, ನಿಮ್ಗಿಂತ ಮುಂದೆ ಬೇರೆ ಯಾರು ಹೋಗಿದ್ರೆ ಬಹುಶಃ.
ಇಲ್ಲ ಇಲ್ಲ, ಅವ್ರಿಗೆ ಆಗ್ತಿದ್ದು ಆಗದಿದ್ದಿರ್ಬೋದು.
ಹಾಂ ಓ ಹೋ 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 ದುರದೃಷ್ಟವಶಾತ್ ನಿಮಗೆ ಆಯ್ತು ಅದು.
ಹ್ಞೂ ನಮಗೆ ಆಯಿತು
ಸೊ ಆ ಆದ ಸಂದರ್ಭ ಹೆಂಗಿತ್ತು ಅಂದರೆ, ಈಗ ತಲೆ ಮೇಲೆ ಕಲ್ಲು ಬಿತ್ತು, ಆ ಪ್ರಜ್ಞೆ ಇಮಿಡಿಯೇಟ್ ತಪ್ಪಿ ಹೋಯ್ತಾ ಹೇಗೆ?
ಕಲ್ಲು ಬಿದ್ದಿದ್ದು.
ಹಾಂ
ಏನಾಗಿದೆ ಅಂತ ಗೊತ್ತಾಗಿಲ್ಲ. ಕಲ್ಲು ಬೀಳೋ ಸಿಚುವೇಶನಲ್ಲಿ ಮಾತ್ರ ನಮ್ಗೆ ಗೊತ್ತಾಗಿತ್ತು, ಬೀಳು ಗೊತ್ತಿದೆ ಅಷ್ಟೇ ಅಷ್ಟೇ.
ಓಕೆ. ನಿಮ್ ಬೀಳೋದೊಂದು ಗೊತ್ತಾಯ್ತು, ನೆನಪಿದೆ ಅದು. ಹಾಂ ಹಾಂ
ಅದ್ರ ಮೇಲೆ ಏನು ಅಂದರೆ ನೋಡಿದ್ದಷ್ಟೇ.
ಹಾಂ
ಆಮೇಲೆ ಅಲ್ಲಿ ಬಿದ್ದ ತಕ್ಷಣ ಬಿದ್ದು ಏನಾಯಿತು ಗೊತ್ತಿಲ್ಲ.
ನೀವು ತಲೆಗೆ ಹೆಲ್ಮೆಟ್ಟು ಆ ಥರ ಎಲ್ಲ ಇರಲಿಲ್ವಾ ಆವಾಗ?
ಇದು ಹೆಲ್ಮೆಟಲ್ಲಿ ಸ್ಲಿಪ್ ಆಗಿತ್ತು ಅದು.
ಓಹೋ ಓಕೆ ಓಕೆ.
ಹ್ಞೂ
ಸೊ ಅದು ಏನಾದರೂ ತುಂಬ ಇದು ಹೊಗೆ ಏನಾದರೂ ಇರುವಂಥ ಪ್ರದೇಶ ಅಂತ ನಾನು ಅನ್ಕೊತೀನಿ.
ತುಂಬ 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 ಕಾರ್ಬನ್ ಎಲ್ಲ ತುಂಬ ಇರುತ್ತದೆ, ಒಳಗೆ ಗೊತ್ತಾಗಲ್ಲ ಯಾರ್ಯಾರು ಇರ್ತಾರೆ ಏನೋ ಗೊತ್ತ.
ಹಾಂ, ನಿಮ್ಮನ್ನೇ ಯಾರು ಫೈಂಡ್ ಔಟ್ ಮಾಡಿದ್ರು ಹಿಂದ್ಗಡೆ ಬಂದವರು?
ಅಲ್ಲಿ ನಮ್ಮ ನಮ್ಮ ಹಿಂದ್ಗಡೆ ಒಬ್ಬರು ಎಲೆಕ್ಟ್ರಿಷಿಯನ್ ನೋಡ್ತಾಯಿದ್ರು, ಯು ಪಿಯಿಂದ ಒಬ್ಬರು ಎಲೆಕ್ಟ್ರಿಷಿಯನ್ ಇದ್ದಿದ್ದರು.
ಹಾಂ ಹಾಂ ಓಕೆ.
ಅವ್ರು ನಮ್ಮನ್ನು ನೋಡಿ ಬೇರೆಯವ್ರನ್ನೆಲ್ಲ ಕೂಗಿ ಕರೆದಿದ್ದು.
ಹಾಂ
ಅದು ಮಿಡ್ ನೈಟ್ ಹನ್ನೆರಡು ಗಂಟೆ ಅಲ್ಲ, ಸ್ವಲ್ಪ ರಾತ್ರಿ ಗಂಟೆ ರಾತ್ರಿ.
ಓಹೋ, ಹನ್ನೆರಡು ಗಂಟೆ ರಾತ್ರಿಲಿ ಆಗಿದ್ದು. ಹಾಂ ಹಾಂ ಹಾಂ
ಸುರಂಗದ ಒಳಗೆ ಜಾಸ್ತಿ ಜನ ಇರುವುದಿಲ್ಲ, ಅದು ಲಾಸ್ಟ್ ಹೆಡ್ಡಿಂಗಲ್ಲಿ ಸ್ವಲ್ಪ ಜನ ಮಾತ್ರ ಇರೋದು, ಮತ್ತೆಲ್ಲ ಸ್ವಲ್ಪ ಹಿಂದೆ ಹಿಂದೆ ಇರ್ತಾರೆ.
ಓಕೆ. ಓಹೋ
ಅವರು ಒಬ್ಬರು ನೋಡಿ ನಾವು ಮೋಸ್ಟ್ಲಿ ನಾವು ಕೂಗಾಡಿರ್ಬೇಕೇನೋ ಅನಿಸುತ್ತೆ.
ಹಾಂ
ಆ ಕಾರ್ಬ ಆ ಗ್ಯಾ ಇದರಲ್ಲಿ ಯಾರಿಗೂ ಗೊತ್ತಾಗೋದಿಲ್ಲ ಯಾರಿರ್ತಾರೆ ಏನಿರಲ್ಲ ಅಂತ.
ಹಾಂ ಹಾಂ ಓಕೆ. ಸೊ ಅಲ್ಲಿಂದ
ಅಲ್ಲಿಂದ ಕಡೆ ಕಂಪನಿ ಎಲ್ಲ ಜನಗನ್ನೆಲ್ಲ ಒಟ್ಟಾಗಿ ಆಮೇಲೆ ಆಂಬುಲೆನ್ಸಲ್ಲಿ ಹತ್ತಿರದಲ್ಲಿರುವ ತಾಲೂಕು ಹಾಸ್ಪಿಟ್ಲಿಗೆ ಸೇರಿಸಿದ್ರು.
ಹ್ಞೂ
ಅಲ್ಲಿ ಸ್ಪೈನಲ್ ಅಂತ ಗೊತ್ತಾಯಿತು, ಅವ್ರು ಆಗಲ್ಲ ಅಂತ.
ಹ್ಞೂ
ಆಮೇಲೆ ವಾನ್ಲೆಸ್ ಇಲ್ಲಿ ಕೋಲ್ಹಾಪುರ ಸೊ ಇದ್ರು ವಾನ್ಲೆಸ್ ಹಾಸ್ಪಿಟ್ಲಿಗೆ ಸೇರಿಸಿದ್ರು ಒಂದು ಹದಿನೈದು ದಿನ.
ಹ್ಞೂ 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 ಓಕೆ.
ಅನ್ಕಾನ್ಸಿಯಸ್ ಇತ್ತಲ್ಲ, ತುಂಬ ದೂರ ಎಲ್ಲಿ ಹೋಗಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಹದಿನೈದು ದಿನ ಅಲ್ಲಿ ಟ್ರೀಟ್ಮೆಂಟ್ ಸರಿ ಆಗಲಿಲ್ಲ. ಅಲ್ಲಿಂದ ಮಣಿಪಾಲ್ ಬಂದಿದ್ದು ತೊಂಬತ್ತೆರಡರಲ್ಲಿ.
ಹಾಂ. ಓ.
ಅಲ್ಲಿಂದ ಆಂಬುಲೆನ್ಸಲ್ಲಿ ಮಣಿಪಾಲ್ ಬಂದಿದ್ದು.
ಹಾಂ
ಮಣಿಪಾಲದಲ್ಲಿ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿದೆ, ಬಟ್ ಆಲ್ರೆಡಿ ಲೇಟ್ ಆಯಿತು, ಬರುವಾಗ ಲೇಟ್ ಆಯ್ತು.
ಹಾಂ.
ಅಲ್ಲಿ
ಸಪೋಸ್ ನೀವೇನಾದರೂ ಬೇಗ ಬಂದಿದ್ರೆ ಏನು ಚಾನ್ಸಸ್?
ಬೇಗ ಬಂದಿದ್ರೆ ನಾವು ಇವಾಗಲೂ ಅದನ್ನೇ ಹೇಳ್ತಾ ಇರೋದು, ಆ ಆ ಸಮಯದಲ್ಲಿ ಮಣಿಪಾಲ್ ಸಿಕ್ಕಿದರೆ ಒಳ್ಳೆ ಇತ್ತು ಅಂತ ನಮ್ಗೆ ಈಗ ಅನಿಸ್ತದೆ.
ಹಾಂ. ಓಹೋ.
ಹ್ಞೂ
ಓಕೆ ಓಕೆ, ಏನಾದರೂ ಮಾಡ್ಬೋದಿತ್ತು ಅಂತ.
ಆ ಆ ಒಂದು ಆ ಟೈಮಲ್ಲಿ ಇಂತಿಷ್ಟು ಅವರ್ ಅಂತ ಇರುತ್ತೆ ಸ್ಪೈನಲ್ಲಿಗೆ, ಆ ಅವರಲ್ಲಿ ನಾವು ಇಲ್ಲಿ ಬಂದಿದ್ದರೆ ಏನಾದ್ರು ಏನು ಏನೋ ಒಂದು ಆಗ್ಬೋದಿತ್ತು ಅಂತ ಒಂದು ಇವಾಗ ಅನಿಸ್ತಾ ಇದೆ.
ಹಾಂ. ಓಕೆ. ಹ್ಞೂ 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 ಹ್ಞೂ
ನಾವು ಈ ಮೂವತ್ತೆರಡು ವರ್ಷ ಟ್ರೀಟ್ಮೆಂಟ್ ತಗೊಂಡ ಒಂದು ಅನುಭವದಲ್ಲಿ ಅದೇ ನಮ್ಮದೊಂದು ಫೇವರ್ ಮಣಿಪಾಲ್ ಹಾಸ್ಪಿಟ್ಲು.
ಹ್ಞೂ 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 ಎಸ್. ಈಗ ನಿಮಗೆ ಹಾಸ್ಪಿಟ್ಲಿಗೆಲ್ಲ ಹೋಗ್ಬೇಕಾದ್ರೆ ಹೆಂಗೆ ಗಾಡಿ ವ್ಯವಸ್ಥೆಗಳು ಹೆಂಗೆ ಮಾಡ್ಕೊಳ್ಳೋದು?
ಬೇಕು ಬೇಕು ಗಾಡಿ ವ್ಯವಸ್ಥೆನೇ ಬೇಕು.
ಹಾಂ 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 ಹಾಂ.
ಯಾರಾದ್ರು ಫ್ರೆಂಡ್ಸ್ ಇರ್ತಾರೆ, ಒಬ್ರೊಬ್ರೊಬ್ರು ಯಾರು ಹೆಲ್ಪ್ ಮಾಡ್ತಾರೆ.
ಓಕೆ.
ಹಾಗೆ ವೆಹಿಕಲಲ್ಲೇ ಹೋಗಬೇಕು, ಇನ್ನೊಬ್ರದ್ದು ಇನ್ನೊಬ್ಬರ ಮೇಲೆ ಅವಲಂಬಿತ.
ಹ್ಞೂ ಹ್ಞೂ ಹ್ಞೂ
ಈ ಸ್ಪೈನಲ್ ಅನ್ನೋದೇ ಹಾಗೆ ಒಂದು ಅವಲಂಬಿತ ಜೀವನ ಅದು.
ಹ್ಞೂ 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 ನೋಡಿ, ನನ್ನ ಬದುಕಲ್ಲಿ ನಾನು ಈ ಥರ ಒಂದು ಸಮಸ್ಯೆ ಇರೋದನ್ನು ಬಹುಶಃ ನೋಡಿಲ್ಲ, ಮತ್ತು ಬಹುಶಃ ನನಗೆ ಆಗ್ತಿಲ್ಲ ಅದನ್ನು ನೋಡೋದಕ್ಕಾಗಲಿ ಅಥವಾ ಅದ್ರ ಬಗ್ಗೆ ಏನೋ ಹೇಳಬೇಕು ಅನ್ನೋದಕ್ಕೆ ನನಗೆ ಮಾತುಗಳು ಬರ್ತಾ ಇಲ್ಲ.
ಹಾಂ,
ಇದಕ್ಕಿಂತ ಮೇಲ್ಗಡೆ ಈಗ ಸ್ವಾಧೀನ ಇದೆ, ಇದಕ್ಕಿಂತ ಕೆಳಗಡೆ ಸ್ವಾಧೀನ ಇಲ್ಲ.
ಇಲ್ಲ ಏನಿಲ್ಲ, ಗೊತ್ತಾಗಲ್ಲ ಗೊತ್ತಾಗಲ್ಲ, ಟಚ್ ಮಾಡಿದ್ರೆ ಗೊತ್ತಾಗಲ್ಲ.
ಓಕೆ. ಈ ಕೆಳಗಡೆ ಏನು ಮಾಡ್ರೂ ಗೊತ್ತಾಗಲ್ವಾ? ಹಾಂ ಹಾಂ. ಓ,
ಅದೇ ಆ್ಯಕ್ಚುಲಿ ನೋವು ಇರುತ್ತೆ ಅಲ್ಲಿ, ನಮ್ಗೆ ಗೊತ್ತಾಗಲ್ಲ ಗೊತ್ತಾಗಲ್ಲ ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಹಾಂ ಹಾಂ ಹಾಂ. ಈಗ ನಿಮಗೆ ಪ್ರತಿ ತಿಂಗಳು ಚೆಕಪ್ಪಿಗೆ ಹೋಗಲೇಬೇಕು.
ಹೋಗಲೇಬೇಕು.
ಈಗ ಈ ಕಾಲು ಕಾಲು ಹೆಂಗೆ ಅದು ಕಾಲು ಆಡಿಸೋದಕ್ಕೂ ಆಗಲ್ವಾ ಅಥವಾ?
ಆಗಲ್ಲ ಆಗಲ್ಲ, ನಮ್ಮ ಹತ್ರ ಏನೂ ಆಗಲ್ಲ,
ಹಾಂ. ಓಕೆ, ಒಂದು ಸಲ ನೀವು ತೋರಿಸಿ ಈ ಹಿಂದ್ಗಡೆ ಕಾಲು ನೋಡಿ. ಈಗ ಏನೇ ಮಾಡಬೇಕು ಅಂದರೂ ಎತ್ತಿ ಇಡಬೇಕು.
ಎತ್ತಿಡಬೇಕು.
ಹ್ಞೂ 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 ಹಾಂ.
ಅದು ಯೂರಿನ್ ಈಗ ಪೈಪ್ ಹಾಕಿದ್ದಾರೆ, ಅದು ನಾರ್ಮಲ್ ಅಲ್ಲ, ಅದು ಶರೀರದಿಂದ ಹಾಕ್ತಾರೆ, ಅದಕ್ಕೆ ಎಸ್ ಪಿ ಸಿ ಅಂತಾರೆ ಮೆಡಿಕಲಲ್ಲಿ.
ಓಕೆ ಓಕೆ. ಹಾಂ.
ಹಾಂ, ಅದು ನಾರ್ಮಲ್ಲಾಗಿ ಮೂತ್ರ ಹೋಗೋದಲ್ಲ, ನಾರ್ಮಲ್ ಎಲ್ಲರೂ ನಾರ್ಮಲ್ ಮಾಡ್ತಾರಲ್ಲ ಆ ಥರ ಅಲ್ಲ, ಅದು ಹೊಕ್ಕಳದಿಂದ ಅದು ಎಸ್ ಪಿ ಸಿ ಅಂತಾರೆ ಅದಕ್ಕೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಓಹೋ. ಹಾಂ ಹಾಂ ಹಾಂ. ಓಕೆ.
ಹಾಂ, ಅದು ಶರೀರದಿಂದನೇ ಪೈಪ್ ಡೈರೆಕ್ಟ್ ಮಾಡಿರ್ತಾರೆ ಮು ಯೂರಿನ್ ಹೋಗ್ಲಿಕ್ಕೆ.
ಹ್ಞೂ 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 ಓಕೆ.
ಹ್ಞೂ, ಅಲ್ಲಿ ಬ್ಲಾಕ್ ಆಗಿದೆ, ನಾರ್ಮಲಲ್ಲಿ ಯೂರಿನ್ ಹೋಗಲ್ಲ, ಬ್ಲಾಕ್ ಆಗಿದೆ ಅದು.
ಹಾಂ ಹಾಂ. ಹ್ಞೂ ಹ್ಞೂ ಈಗ ಮೂವತ್ತ ನಾಲ್ಕು ವರ್ಷ ಆಯಿತು ನೀವಿಲ್ಲಿ ಮಲಗಿ ಬೆಡ್ ಬೆಡ್ ರೆಸ್ಟ್ ಆಗಿ ಮೂವತ್ತ ನಾಲ್ಕು ವರ್ಷಗಳಾಯಿತು.
ಹ್ಞೂ, ಬೆಡ್ಡಲ್ಲಿ ಬೆಡ್ಡಲ್ಲಿ ಹ್ಞೂ ಹ್ಞೂ ಹ್ಞೂ
ಮೂವತ್ತ್ನಾಲ್ಕು ವರ್ಷದಿಂದ ನಿಮ್ಮನ್ನು ಯಾರು ನೋಡಿಕೊಂಡ್ರು? ಯಾ ಮನೆಯಲ್ಲಿ ಯಾರ್ಯಾರು ಇರೋರು ಈಗ?
ಎಲ್ಲ ನಮ್ಮ ಮನೆಯವರು, ನಮ್ಮ ಅಕ್ಕ, ಅಕ್ಕನ ಮಕ್ಕಳು, ಭಾವ ಇದ್ದಾರೆ, ಭಾವ ಜೊತೆಗಿರ್ತಾರೆ ಎನಿ ಟೈಮ್.
ಹ್ಞೂ. ಹಾಂ ಹಾಂ ಹಾಂ. ಓಕೆ, ಭಾವ ಇಲ್ಲಿದ್ದಾರೆ, ಅವ್ರನ್ನ ತೋರಿಸಿ.
ಹ್ಞೂ
ಈಗ ಸದ್ಯಕ್ಕೆ ಇವರೇ ನೋಡ್ಕೊತಾ ಇರೋದು.
ಹ್ಞೂ
ಇದಕ್ಕಿಂತ ಮುಂಚೆ ಅಮ್ಮ ನೋಡ್ಕೊತಾ ಇದ್ರು ಅನ್ನೋದು ಕೇಳ್ಪಟ್ಟಿದ್ದೆ.
ನೋಡ್ಕೊತ ಇದ್ರು ನೋಡ್ಕೊತ ಇದ್ರು ನೋಡ್ಕೊಂಡಿದ್ದಾರೆ.
ಮೂವತ್ತ ಎರಡು ವರ್ಷ ಅವ್ರು ನೋಡ್ಕೊಂಡಿದ್ದಾರಂತ, ಹೌದಾ?
ಹ್ಞೂ, ಈಗ ರೀಸೆಂಟಾಗಿ ಒಂದು ಎರಡು ವರ್ಷ ಆಯ್ತು ತೀರಿ ಹೋದರು.
ಹ್ಞೂ ಹ್ಞೂ. ಹಾಂ ಹಾಂ.
ಹ್ಞೂ, ಮೊದಲು ತಂದೆ ಇದ್ದಿದ್ರು ಎಲ್ಲರೂ.
ಹಾಂ
ಅಂದರೆ ಒನ್ ಬೈ ಒನ್ ಒಬ್ರೊಬ್ಬರ ಪಾತ್ರಗಳಿದೆ, ತುಂಬ ಜನ ಇದೆ, ಒನ್ ಬೈ ಒನ್ ಬರ್ತಾ ಇದೆ.
ಹಾಂ ಓಕೆ. ಹಾಂ ಹಾಂ ಹಾಂ
ಅದು ಅವ್ರದ್ದು ಎಲ್ಲದೂ ಇದೆ ಇಲ್ಲಿ.
ಹ್ಞೂ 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 ಈಗ ನಿಮಗೊಂದು ಸಹಾಯ ಆಗಲಿ ಅನ್ನುವಂಥ ಮನೋಭಿಲಾಷೆಯಲ್ಲಿ ನಾನು ಇವತ್ತು ಇಲ್ಲಿಗೆ ಬಂದಿದ್ದು.
ಒಳ್ಳೆಯದು.
ನಮ್ಮ ವೀಕ್ಷಕರು ಯಾರಾದರೂ ಈ ಕಾರ್ಯಕ್ರಮವನ್ನು ಯಾರ್ಯಾರು ನೋಡ್ತೀರಾ ಅವರಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಅನಿಸಿದ್ರೆ, ನಿಮ್ಗೇನಾದರೂ ಮನಸ್ಸಲ್ಲಿ ಆ ಭಾವನೆಗಳು ಇದ್ದರೆ ದಯವಿಟ್ಟು ಇವರಿಗೆ, ಅಂದರೆ ಇವರ ಒಂದು ಕಾಂಟ್ಯಾಕ್ಟ್ ನಂಬರು ಇರುತ್ತೆ, ಜೊತೆಗೆ ಇವರ ಒಂದು ಕಂಪ್ಲೀಟ್ ಆದಂತಹ ಅಕೌಂಟ್ ಡೀಟೇಲ್ಸ್ಗಳನ್ನು ಕೂಡ ನಾನು ಕೊಟ್ಟಿರ್ತೀನಿ. ಯಾರಿಗೆ ಏನೇ ಸಹಾಯ ಮಾಡಬೇಕಂದ್ರೂ ಅದು ಒಂದು ರೂಪಾಯಿ ಆಗಲಿ ಅಥವಾ ನೂರು ರೂಪಾಯಿ ಆಗಲಿ, ಅವ್ರಿಗೆ ನೇರವಾಗಿ ಹಾಕಿ, ಅವ್ರಿಗೆ ನೇರವಾಗಿ ಅದು ತಲುಪಲಿ ಅಂತ ಅನ್ಕೊತೀನಿ. Heggadde Studio ಕಡೆಯಿಂದ ಈ ಒಂದು ಕೆಲಸ ಆಗಲಿ ಅಂತ ನಾನು ಅನ್ಕೊತೀನಿ. ಈಗ ಮೂವತ್ನಾಲ್ಕು ವರ್ಷದಿಂದ ನೀವು ಹಿಂಗೆ ಇದ್ದೀರಾ, ಆದರೆ ನೀವು ಹಿರಿಯವರಾಗಿದ್ರ ಮನೆಗೆ?
ಕಿರಿಯವರು. ನಾನು ನಾಲ್ಕು ಗಂಟೆನಲ್ಲಿ ಕಿರಿಯವನು.
ಕಿರಿಯವರ ಹಿರಿಯವರು? ಕಿರಿಯವರು.
ಕಿರಿಯವರು.
ಓಕೆ. ಆದರೂ ಮನೆ ಜವಾಬ್ದಾರಿಯನ್ನ ಇವತ್ತಿಗೂ ನೀವು ತಗೊಂಡಿದ್ದೀರಾ, ಮನೆಯನ್ನೆಲ್ಲ ನೀವು ನಡೆಸ್ತೀರಾ, ಮಲ್ಕೊಂಡಲ್ಲೇ ನಿಮ್ಮ ಸಜೆಷನ್ಗಳು ತುಂಬ ಜನರಿಗೆ ಉಪಯೋಗ ಆಗುತ್ತೆ ಅನ್ನೋದನ್ನ ನಾನು ಕೇಳ್ಪಟ್ಟಿದ್ದೆ. ಹೆಂಗೆ ಸಾಧ್ಯ ಆಯಿತು ಇದು ಅಂತ? ಯಾಕೆ ಫ್ರೆಂಡ್ಸಿಂದ ಆಯ್ತಾ ಅಥವಾ ನಿಮ್ಮ ದೊಡ್ಡ ಮನಸ್ಸು ಅಂತ ನಾನು ಅನ್ಕೊಂತೀನಿ ಅದನ್ನು?
ಇಲ್ಲ ಇಲ್ಲ, ಎಲ್ಲ ಬೇರೆಯವ್ರ ಇದರಿಂದನೇ ಆಗೋದು.
ಹ್ಞೂ
ಅದೇ ನಮ್ಮದು ಒಂದು ಪಾತ್ರ ಇರುತ್ತೆ ಅಷ್ಟೇ ಬಿಟ್ಟರೆ ನಮ್ಮದು ಅಂತ ಮೇಯ್ನಾಗಿ ಏನೂ ಇರುವುದಿಲ್ಲ.
ಹ್ಞೂ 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 ಹಾಂ
ಇನ್ನೊಬ್ಬರ ಸಹಕಾರನೇ ಮೇಯ್ನಾಗಿರುತ್ತೆ.
ಓಕೆ.
ಜೊತೆಗೆ ಅದರಲ್ಲಿ ನಮ್ಮ ನಾವು ಇರ್ತೇವೆ ಅದರಲ್ಲಿ.
ಹಾಂ ನೋಡಿ ವೀಕ್ಷಕರೇ, ನಾವು ಹೊರಗಡೆ ಹೋಗ್ತೀವಿ, ಪ್ರಪಂಚವನ್ನು ನೋಡ್ತೀವಿ, ಆದರೂ ನಮಗೆ ನೆಮ್ಮದಿ ಇರಲ್ಲ. ನಾವೇನೋ ಓ ಸಾಕಾಗಿಲ್ಲ ಸಾಕಾಗಿಲ್ಲ ಅನ್ನುವಂಥ ತುಡಿತದಲ್ಲೇ ಏನೇನೋ ಮಾಡ್ತಾ ಇರ್ತೀವಿ. ಆದರೆ ನೋಡಿ, ಇವರು ಮಲಗಿದಲ್ಲೇ ಇರ್ತಾರೆ. ಒಂದು ರೀತಿಯಲ್ಲಿ ಅವ್ರಿಗೆ ಎಷ್ಟು ನೋವಿದೆಯೋ ಅದು ನಮಗೆ ಗೊತ್ತಾಗ್ತಾ ಇಲ್ಲ, ಅಂದರೆ ಅವರು ಹೇಳ್ಕೊತಾ ಇಲ್ಲ, ಅಥವಾ ಅವರಿಗೆ ಮೂವತ್ನಾಲ್ಕು ವರ್ಷದಲ್ಲಿ ಅವರು ಪಟ್ಟಿರುವಂಥ ಕಷ್ಟ ಈ ಪ್ರಪಂಚದಲ್ಲಿ ಯಾರೂ ಪಟ್ಟಿರೋಕೆ ಸಾಧ್ಯನೇ ಇಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಮನೆಯವರಾಗಿರ್ಬೋದು, ಅವರಾಗಿರ್ಬೋದು, ಇದಕ್ಕೆಲ್ಲ ಒಂದು ಒಳ್ಳೆ ಮನಸ್ಥಿತಿಗಳು ಬೇಕು. ಸಪೋಸ್ ಅವ್ರನ್ನ ನೋಡಿದ್ರೆ ಆಗಲ್ಲ ಅಥವಾ ಬೇರೆ ಏನೋ ಹಿಂಗಿದ್ದಾರೆ ಅನ್ನುವಂತಹ ಸ್ಥಿತಿಗತಿಗಳಿದ್ರೂ ಕೂಡ ಅದು ತುಂಬ ಕಷ್ಟ ಆಗುತ್ತೆ. ಇದನ್ನ ನೋಡಿ ನಾವೆಲ್ಲ ಕಲಿಬೇಕು, ನಿಮ್ಮನ್ನ ನೋಡಿ ನಾವು ಸ್ಫೂರ್ತಿಯಾಗಿ ತಗೋಬೇಕು ಅಂತ ಅನ್ಕೊಂತೀನಿ. ಇವತ್ತು ಪ್ರಪಂಚ ಬೇರೆ ರೀತಿನೇ ನಡೀತಾ ಇದೆ ಹೊರಗಡೆ. ಅಂಥವ್ರಿಗೆಲ್ಲ ನೀವು ಏನು ಹೇಳೋಕೆ ಇಷ್ಟಪಡ್ತೀರಾ? ಈಗ ಒಳಗಡೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಇರೋದಿಲ್ಲ ಸುಮಾರು ಜನರಿಗೆ. ಈಗ ನಿಮ್ಮಲ್ಲಿ ಒಂದು ಸಂತೃಪ್ತಿ ಭಾವ ಇದೆ ಅಂತ ನಾನು ಅನ್ಕೊಂತೀನಿ. ಏನು ಹೇಳ್ತೀರಾ ಅದ್ರ ಬಗ್ಗೆ?
ಕೆಲವೊಂದು ಬರುತ್ತೆ, ಅದನ್ನು ಫೇಸ್ ಮಾಡುವಂಥ ಧೈರ್ಯ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತಿದ್ದಾಗ ನಾಳೆ ಇರಲ್ಲ. ಹಾಗೆ ಜೀವನ ಅಂದರೆ ಹಾಗೇನೆ, ಯಾವತ್ತೂ ಧೈರ್ಯನೇ ಎಲ್ಲದಕ್ಕೂ ಫೇಸ್ ಮಾಡಲಿಕ್ಕೆ ಇರಬೇಕು, ಒಂದು ಇದಿರಬೇಕು.
ಹ್ಮ್ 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 ಹ್ಮ್
ಹ್ಞೂ ನರ್ವಸ್ ಆಗಬಾರ್ದು ಎಲ್ಲ ವಿಷಯಕ್ಕೂ.
ಅಲ್ವಾ?
ಹೌದು.
ಎಸ್ ಎಸ್ ಎಸ್
ಮತ್ತು ಒಂದು ಗುರಿ ಇರಬೇಕು ಕೊನೆ ತನಕನೂ.
ಹ್ಮ್ ಹ್ಮ್ ಹ್ಮ್
ಈ ಒಂದು ನೆಕ್ಸ್ಟ್ ಏನು ಗೊತ್ತಾಗಲ್ಲ ಯಾವಾಗ ಏನಾಗುತ್ತೆ ಅಂತ, ಆದರೂ ಅಲ್ಲಿ ತನಕ ಒಂದು ಇದಿರಬೇಕು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಹೋಪ್, ನಿರೀಕ್ಷೆ
ಎಸ್ ಹ್ಮ್ ಹ್ಮ್ ನಿಮ್ಗೆ ನಿಮ್ಗೆ ಅನ್ಸುತ್ತಾ ನಾನು ಎಲ್ಲೋ ಒಂದು ಮಿಸ್ಟೇಕ್ ಮಾಡಿದೆ, ತಪ್ಪು ಮಾಡಿದೆ ನಾನು?
ಇರುತ್ತೆ ಇರುತ್ತೆ ಅದು ಇರುತ್ತೆ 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 ಪ್ರತಿಯೊಬ್ಬರಿಗೂ ಇರುತ್ತೆ, ನಮಗಂತಲ್ಲ, ಪ್ರತಿಯೊಬ್ಬರಿಗೂ ಇರುತ್ತೆ.
ಹಾಂ, ಗಿಲ್ಟಿ ಗಿಲ್ಟಿ ಅನ್ನೋದು ಇರುತ್ತಾ ಇರುತ್ತಾ? ಹಾಂ ಹಾಂ ಓಕೆ.
ನಾವು ಆ ಮೂಮೆಂಟಲ್ಲಿ ಅದು ಈ ಮೂವತ್ತೆರಡು ವರ್ಷ ಪ್ರತಿ ಒಂದು ಪ್ರತಿ ಕ್ಷಣನೂ ಇರುತ್ತೆ, ನಾವು ಆ ಮಿನಿಟ್ ಒಂದು ತಪ್ಪಾಗಿದೆ ಅಂತ.
ಹಾಂ ಹೋ ಹೋ ನೋವು ಆಗುತ್ತೆ.
ಇರುತ್ತೆ. ಆ ಕ್ಷಣದಲ್ಲಿ ಆ ಆ ಥರ ಇನ್ಸಿಡೆಂಟ್ ಆಗಬೇಕಾದ್ರೆ ನಮ್ಮಿಂದ ಒಂದು ತಪ್ಪು ಆಗಿದೆ ಅಂತ ಅದು ಎನಿ ಟೈಮ್ ಇರುತ್ತೆ.
ಹ್ಞೂ ಹ್ಞೂ. ಆ ಕಂಪನಿಯವರು ಮತ್ತು ನಿಮ್ಮ ಸ್ನೇಹಿತರು ಎಲ್ಲ?
ಕಂಪನಿ ಎಲ್ಲ ಎಮ್ ಡಿ ಎಲ್ಲ ತುಂಬ ಒಳ್ಳೆ ಜನ.
ಹಾಂ
ಇಲ್ಲಿ ಯಾರನ್ನೂ ದೂರ್ಲಿಕ್ಕಿಲ್ಲ, ತುಂಬ ಒಳ್ಳೆಯವರು.
ಹಾಂ ಹಾಂ
ಎಮ್ ಡಿಗಳು ಒಳ್ಳೇದು, ಕಂಪ್ನಿ ಒಳ್ಳೇದು.
ಹಾಂ
ಅವರು ಏನು ಎಷ್ಟು ಮ್ಯಾಕ್ಸಿಮಮ್ ಎಷ್ಟು ಆಗಬೇಕು ಅಷ್ಟೆಲ್ಲ ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ.
ಮಾಡಿದ್ದಾರೆ. ಹಾಂ. ನಿಮ್ಮ ಸಹೋದ್ಯೋಗಿಗಳೆಲ್ಲ ಕಾಂಟ್ಯಾಕ್ಟಲ್ಲಿ ಇದ್ದಾರಾ ನಿಮಗೆ?
ಇದ್ದಾರೆ ಇದ್ದಾರೆ ಇರುವಷ್ಟು ಜನ ಇದ್ದಾರೆ.
ಹಾಂ
ತುಂಬ ಲಾಂಗ್ ಟೈಮ್ ಅಲ್ಲ.
ಹ್ಞೂ ಹ್ಞೂ
ಈಗ ಒಂದು ವ್ಯಕ್ತಿಯಿಂದ ಸಹಾಯ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಎಷ್ಟು ವರ್ಷ ಅಂತ ಕೇಳ್ಬೋದಾ? ಇಲ್ಲಿ ಕೇಳುವ ವಿಷಯನೇ ಬರುವುದಿಲ್ಲ.
ಓಕೆ.
ಅದು ಜೊತೆಗೆ ಅಂದರೆ ಆವತ್ತು ಲಾಂಗ್ ಟೈಮ್ ಅಲ್ಲ, ತುಂಬ ವರ್ಷದಿಂದ ಇದ್ದಾರೆ ಕೆಲವರು ಇದ್ದಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ.
ಮಧ್ಯದಲ್ಲಿ ಡಿಸ್ಕನೆಕ್ಟ್ ಆದವರು ಇರ್ತಾರೆ. ಯಾಕಂದರೆ ಒಂದು ಮನುಷ್ಯನ ನಿರಂತರ ಸಹಾಯ ಮಾಡಲಿಕ್ಕೂ ಆಗೋದಿಲ್ಲ, ಇದು ಲಾಂಗ್ ಟೈಮ್ ಅಲ್ಲ,
ಆಗೋದಿಲ್ಲ. ಹಾಂ. ಹ್ಞೂ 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 ಹ್ಞೂ. ತುಂಬ ದುಡ್ಡು ಬೇಕಾಗುತ್ತಲ್ವ ಈಗ?
ಬೇಕಾಗತ್ತೆ ಹಣ.
ಹಾಂ ಹಾಂ
ಅಷ್ಟು ಇಷ್ಟು ಅಂತ ಹೇಳಲಿಕ್ಕೆ ಬರಲ್ಲ.
ಹಾಂ.
ಈ ಇವತ್ತಿನ ಮೆಡಿಸಿನ್ಗಳು, ಇವತ್ತಿನ ದುಬಾರಿ ಖರ್ಚುಗಳು, ಹಾಸ್ಪಿಟ್ಲ್ ಅಂದ್ರೆ ಗೊತ್ತಲ್ಲ, ಖರ್ಚುಗಳು ಜಾಸ್ತಿ.
ಹ್ಞೂ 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 ಹ್ಞೂ. ಹೌದು. ಹ್ಞೂ ಸುತ್ತ
ಹಾಗಂತ ನಮ್ಮ ಖರ್ಚಿದೆ ಅಂತ ನಾವು ಯಾರ ಮೇಲೆ ಹೇಳಲಿಕ್ಕಾಗಲ್ಲ.
ಆಗಲ್ಲ. ಹಾಂ.
ಅದು ಪ್ರತಿಯೊಬ್ಬರು ಮಾತ್ರ ಜನ ಹೇಳ್ತಾರೆ ಹಾಗೆ ಹೀಗೆ ಅಂತ. ತುಂಬ ಜನ ಒಳ್ಳೆಯವರಿದ್ದಾರೆ, ಈ ಸಹಾಯ ಮಾಡೋರು ಅವರು ಇವರು ತುಂಬ ಜನ ಇದ್ದಾರೆ, ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು. ತುಂಬ ಜನ ಇದ್ದಾರೆ. ಹಾಂ ಹಾಂ.
ಹೋ ಬ ಹೋಗುತ್ತೆ ಜೀವನ ಹೋಗುತ್ತೆ ಅಂತ.
ಹೌದು. ಹ್ಞೂ ಹ್ಞೂ. ನಿಮ್ಮ ಬಗ್ಗೆ ತುಂಬ ಆರ್ಟಿಕಲ್ಗಳು ಪೇಪರ್ಗಳಲ್ಲೆಲ್ಲ ಬಂದಿತ್ತು.
ಬಂದಿದೆ ಬಂದಿದೆ ಬಂದಿದೆ.
ಹಾಂ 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 ಹಾಂ. ಅದೆಲ್ಲ ನಿಮ್ಗೆ ಸು ತುಂಬ ಸಹಾಯ ಆಗಿರ್ಬೋದು ಅಂತ.
ಆ ಆ ಟೈಮಲ್ಲಿ ಎಲ್ಲೆಲ್ಲಿ ಕಷ್ಟ ಇದೆ ಆವಾಗೆಲ್ಲ ಆಗಿತ್ತು, ಸಹಾಯ ಆಗಿದೆ ಆವಾಗೆಲ್ಲ.
ಓಕೆ ಓಕೆ. ಆದರೆ ನಿಮ್ಮ ಸೇವೆ ಮಾಡೋದಕ್ಕೆ ಯಾರಾದರೂ ಒಬ್ರು ಇಲ್ಲಿ ಬೇಕೇ ಆಗುತ್ತಲ್ವಾ?
ಬೇಕಾಗುತ್ತೆ ಬೇಕಾಗುತ್ತೆ.
ಓಕೆ ಓಕೆ. ನೋಡಿ, ಇಲ್ಲಿ ಅವರ ಭಾವ ಅವರಿದ್ದಾರೆ. ಸರ್, ಈಗ ನೀವು ಅವ್ರನ್ನ ಫಸ್ಟ್ ಡೇಯಿಂದನೂ ನೋಡಿದ್ದೀರಾ.
ಹೌದು.
ಸೊ ನಿಮಗೆ ನಾವು ಹ್ಯಾಟ್ಸ್ ಆಫ್ ಹೇಳಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಅವರು ಬೆಡ್ ರೆಸ್ಟ್ ಆದಾಗಿಂದನೂ ಅವರನ್ನ ನೋಡ್ಕೊಂತ ಬಂದಿದ್ದೀರಾ. ಓ
ನನ್ಕಿಂತ ಮುಂಚೆ ತಂದೆ ತಾಯಿ ಎಲ್ಲ ನೋಡ್ಕೊಂಡಿದ್ರು.
ನೋಡ್ಕೊಂಡ್ರು.
ಹಾಂ, ಅದು ಸ್ವಲ್ಪ ಹತ್ತು ವರ್ಷಕ್ಕಿಂತ ಈಚೆಗೆ ಅವ್ರನ್ನ ಸೇವೆ ಮಾಡ್ತಾಯಿದ್ದೆ ಇಲ್ಲಿ.
ಹಾ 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 ಹಾ. ಏನು ನಿಮ್ಗೆ ಯಾವ ತರ ಅಂದ್ರೆ ಏನ್ ಅನ್ಸುತ್ತೆ ನಿಮ್ಗೆ ಈಗ ಅವ್ರನ್ನ ನೋಡಿದ್ರೆ? ಈಗ ನಾನು ನಾನು ಹೇಳೋದು ಇವತ್ತು ನಾವು ಇಲ್ಲಿಗೆ ಬಂದಿದೀವಿ ಅಂತ ಹೇಳಿದ್ರೆ ಅವ್ರನ್ನ ತೋರ್ಸೋದ್ರ ಜೊತೆಗೆ ಒಂದಿಷ್ಟು ಜನರಿಗೆ ಸ್ಫೂರ್ತಿ ಆಗ್ಬೇಕು ಈ ಕತೆ ಅಂತ ಅನ್ಕೊಂತೀನಿ.
ಹೌದು.
ಹ್ಮ್ ಹ್ಮ್. ಅವರಿಗೆ ಈಗ ಅವರ ದಿನಚರಿಗಳು ಹೆಂಗಿರುತ್ತೆ?
ನಿತ್ಯ ಬೆಳಿಗ್ಗೆ ಅವ್ರ ಸೇವೆ ಮಾಡಬೇಕು, ಮನ್ಸು ಬೇಕು, ಅದೆಲ್ಲ ಮಾಡಬೇಕು.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್
ಮತ್ತು ಮಧ್ಯಾಹ್ನ ಸಂಜೆ ಎಲ್ಲ ಮಾಡಬೇಕು.
ಹ್ಮ್. ಅವರದ್ದು ಫುಲ್ಲು.
ಹಾಂ, ರಾತ್ರಿ ಹನ್ನೆರಡು ಗಂಟೆ ಆಗುತ್ತೆ. ಹನ್ನೆರಡು ಗಂಟೆ ನಾನು ಇರುವುದಿಲ್ಲ, ಕಡೆ ಮತ್ತು ಇವರೆಲ್ಲ ಇರ್ತಾರೆ, ಈ ಹುಡುಗ ಮತ್ತೊಬ್ಬರು ಇರ್ತಾರೆ, ಮೂರು ಜನ ಬೇಕಾಗುತ್ತೆ.
ಹಾಂ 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 ಹಾಂ. ಬೆಳಿಗ್ಗೆ ಎದ್ದು ಅವ್ರ ಬಾಡಿ ಎಲ್ಲ ಕ್ಲೀನ್ ಮಾಡೋದು.
ಹೌದು, ಎಲ್ಲ ಆಯ್ತಲ್ಲ ಒಂದು ಟೈಮ್.
ಓಕೆ.
ಹೌದು, ಕ್ವಾಲಿಟಿ ಮಾಡಬೇಕು.
ಹಾಂ. ಎಲ್ಲ ಕೆಲಸ.
ನಾವು ಮತ್ತು ಬೇರೆ ಎಲ್ಲ ಕೆಲ್ಸಕ್ಕೆ ಹೋಗಿ ಇವ್ರು ನೋಡ್ಕೊಂಡೇ ಇರಬೇಕು. ಒಂದು ಲೋಟ ನೀರಾದ್ರು ತೆಗೆದು ಕೊಡಬೇಕು ಅವರಿಗೆ, ಎಲ್ಲ ಮಾಡಬೇಕಲ್ಲ.
ಹಾಂ ಹಾಂ. ಕೆಲಸಕ್ಕೆಲ್ಲೂ ಹೋಗೋಕ್ಕಾಗಲ್ಲ.
ಇಲ್ಲ, ಮನೆಯಲ್ಲೇ.
ಇಲ್ಲಿ ನಮ್ಮನ್ನ ಇಲ್ಲಿ ಕರ್ಕೊ ಬಂದಿರುವಂತಹ ದಿನಕರ್ ಶೆಟ್ಟರ್ ಇದ್ದಾರೆ. ಸರ್, ನೀವು ಇವರನ್ನ ಮೂವತ್ತ ನಾಲ್ಕು ವರ್ಷದಿಂದಾನು ಈಗ ನೋಡಿದ್ದೀರಾ. ನೀವೇ ಹೇಳಿದ್ದು ನಮಗೆ ಇಂಥ ಒಬ್ರು ಇದ್ದಾರೆ, ಬನ್ನಿ ಸಂದೀಪ್ ಅವರೇ ಅವ್ರನ್ನ ಮಾತಾಡ್ಸ್ಕೊ ಬರೋಣ ಅಂತ ಹೇಳಿದ್ರಿ. ಸೊ ಅವರು ಸಣ್ಣಿಂದಾನು ನೀವು ನೋಡಿದ್ದೀರಲ್ವಾ ಅವ್ರನ್ನ?
ನೋಡಿದ್ದೇನೆ ನೋಡಿದ್ದೇನೆ.
ಹಾಂ ಹಾಂ
ಈಗ ನಮಗೀಗ ಐವತ್ತು ವರ್ಷ ಆಗಿದೆ.
ಓಕೆ.
ಮತ್ತು ಅವರು ಅವ್ರ ಕುಟುಂಬಕ್ಕೂ ನಮಗೂ ಭಾಳ ಹತ್ತಿರದ ಸಂಪರ್ಕ ಇದೆ.
ಹಾಂ
ಅವ್ರ ತಾಯಿ ಯಾವಾಗಲೂ ನಾವು ಇಲ್ಲಿ ಬಂದಿಲ್ಲ, ಒಂದು ಒಂದು ತಿಂಗಳಿಗೆ ಒಮ್ಮೆ ಬಂದಿಲ್ಲ ಅಂದರೆ ಎಲ್ಲರೂ ಅಪರೂಪಕ್ಕೂ ನಾವು ಯಾವಾಗಲೂ ಆಕಸ್ಮಿಕ ಬಂದರೆ ಎಷ್ಟು ದಿನ ಎಲ್ಲಿ ಹೋಗಿದೆ ಹೇಳಿ ನಮ್ಮನ್ನು ಕೇಳ್ತಾಯಿದ್ರು ಅವರು.
ಹ್ಞೂ ಓ
ಅವ್ರ ತಾಯಿ ಒಂದು ಮಾತನ್ನು ಹೇಳ್ತಿದ್ರು ನಮ್ಮ ಹತ್ರ, ನಮ್ಮ ಮನೆಯನ್ನು ಏನು ಉದ್ಧಾರ ಮಾಡಬೇಕಂತ ನಾವು ಒಂದು ಗುರಿ ಇಟ್ಕೊಂಡಿದ್ದು, ಆದರೆ ಅವನ ಒಬ್ಬನಿಂದ ನಮ್ಮ ಬದುಕೇ ನಾಶ ಆಯಿತು.
ಹಾಂ
ಆದರೂ ನಾವು ಖುಷಿಯಲ್ಲಿದ್ದೆ, ಯಾಕಂದರೆ ನನ್ನ ಮಗ ಸೇವೆ ಮಾಡೋಕೆ ನನ್ನ ಕಣ್ಣೆದುರಿದ್ದ ಅನ್ನೋ ಒಂದು ಇದು ಹೇಳ್ತಿದ್ರು.
ಓ ಹೋ ಹೋ ಹಾಂ
ಅದನ್ನೊಂದು ಎಣಿಸಿದರೆ ಇವತ್ತು ನಮ್ಮ ಮನಸ್ಸಿಗೆ ಭಾಳ ನೋವಾಗ್ತದೆ. ಅವ್ರ ತಾಯಿ ಯಾವಾಗಲೂ ಹೇಳೋದು, ನಮ್ಮ ಮನೆ ನಮ್ಮ ಕುಟುಂಬ ಏನೋ ಆಗ ಆಗತ್ತೆ ಅಂತ ನಾವು ಎಣಿಸಿದ್ದು ಆ ಕಾಲದಲ್ಲಿ.
ಹ್ಞೂ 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 ಹಾಂ
ಇವನೇನೋ ಒಂದು ಜಾಬಿಗೆ ಹೋದ, ಇವನಿಂದ ನಮ್ಮ ಕುಟುಂಬದಲ್ಲಿ ಏನೋ ಒಂದು ಒಳ್ಳೆಯದು ಕೆಟ್ಟದ್ದು ಎಲ್ಲದಕ್ಕೂ ಸ್ಪಂದನೆ ಮಾಡ್ತಿದ್ದ, ಸಂಪಾದನೆ ಮಾಡ್ತಿದ್ದ, ನಮ್ಮ ಕುಟುಂಬಕ್ಕೊಂದು ಆಶ್ರಯ ಆಗ್ತಿದ್ದ.
ಹ್ಞೂ ಹ್ಞೂ
ಆದರೆ ಅನ್ನುವ ಒಂದು ಭಾವನೆಯಲ್ಲಿ ಇತ್ತು ನಾವು. ನಮ್ಮ ಮಧ್ಯದಲ್ಲಿ ಇಂಥ ಒಂದು ದುರಂತ ನಡೆದು ಹೋಯಿತು ಅಂತೇಳಿ ಅವ್ರ ತಾಯಿ ಯಾವಾಗಲೂ ಹೇಳ್ತಿದ್ರು. ಅವ್ರ ತಾಯಿ ಕೊನೆಯ ಉಸಿರು ಇರೋ ತನಕ ಅವ್ರ ಹತ್ರನೇ ಇತ್ತು ನಾವು. ಅವ್ರ ಅವ್ರದ್ದು ಆ ತಾಯಿ ಅಂತ್ಯಕ್ರಿಯೆ ಕೂಡ ನಾವು ಎಲ್ಲ ಕಾರ್ಯಕ್ರಮಕ್ಕೂ ನಾವು ಭಾಗಿಯಾಗಿದ್ದು. ಮತ್ತು ಇವ್ರ ಕುಟುಂಬ ನಮಗೆ ಭಾಳ ಹತ್ತಿರದಲ್ಲಿ ನಾವು ನೋಡ್ಕೊಂಡೇ ಇದ್ದವ್ರು.
ಇ
ಮತ್ತು ಇವರು ಮಾತ್ರ ನಾವು ಟೆನ್ಷನ್ ತಗೊಂಡಷ್ಟು ಇವ್ರು ತಗೊಳ್ಳೋದಿಲ್ಲ.
ಹಾಂ ಹಾಂ
ಯಾಕಂದ್ರೆ ಇವರ ಬದುಕಿನ ಬಗ್ಗೆ ಇವ್ರಿಗೆ ಗೊತ್ತಾಗಿದೆ.
ಹ್ಞೂ
ಹುಟ್ಟು ಸಾವಿನ ಮಧ್ಯ ತಮ್ಮ ಬದುಕು ಏನನ್ನೋದು ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಅವರು ಯಾವುದು ಅದಕ್ಕೆ ಟೆನ್ಷನ್ ತಗೊಳ್ಳೋದಿಲ್ಲ.
ಓ ಹೋ ಹೋ
ಈ ರೀತಿಯಲ್ಲಿ ಅವರದ್ದು ಜೀವನ ಹೋಗ್ತಿದೆ. ಮತ್ತು ಅವರಿಗೆಲ್ಲ ತುಂಬ ಜನ ಅವ್ರ ಬಗ್ಗೆ ಕನಿಕರ ತೋರಿಸಿ ತುಂಬ ಸಹಾಯ ಮಾಡಿದ್ದಾರೆ.
ಓಕೆ.
ನಾವು ಹೀಗೆ ಯೂಟ್ಯೂಬ್ ನೋಡುವಾಗ ಹೆಗ್ಗದ್ದೆ ಸಂದೀಪ್ರವ್ರದ್ದು ಭಾಳ ಈ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿಭಾವಂತರು, ದೊಡ್ಡ ದೊಡ್ಡ ಸಾಧಕರನ್ನ ಗುರುತಿಸೋದನ್ನೆಲ್ಲ ನಾವು ಗಮನಿಸಿ ನಿಮ್ಮಿಂದ ಏನಾದ್ರು ಅವರಿಗೆ ಅವರಿಗೆ ಒಂದು ಸ್ಪಂದನೆ ಸಿಗಲಿ ಅನ್ನೋ ಭಾವನೆಯಿಂದ ನಿಮಗೂ ನಮಗೂ ಸಂಪರ್ಕ ಇರೋದ್ರಿಂದ ಒಂದು ನಿಮಗೆ ನಾನು ಸ್ವಲ್ಪ ಉಪದ್ರ ಕೊಟ್ಟೆ ಬಿಟ್ಟರೆ ಅಲ್ಲ, ನಿಮಗೆ ನಾವು ಯಾಕಂದ್ರೆ ಪದೇ ಪದೇ ಫೋನ್ ಮಾಡಿ ಬನ್ನಿ ಬನ್ನಿ ಹೇಳಿ ನಾವು ಇದಲ್ಲ, ಇನ್ನೂ ಒಂದು ನಾಲ್ಕು ಜನ ಇಂಥ ಏನಾದ್ರು ಇದಕ್ಕಿಂತ ದೊಡ್ಡ ದುರಂತ ಇರೋರು ಈ ಪ್ರಪಂಚದಲ್ಲಿ ಮಸ್ತ್ ಜನ ಇದ್ದಾರೆ, ಯಾರೂ ನೆಮ್ಮದಿಯಲ್ಲಿಲ್ಲ.
ಹ್ಞೂ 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 ಓಕೆ. ಹೌದು. ಇಲ್ಲ ಇಲ್ಲ, ಏನು ತೊಂದರೆ. ಹೌದು
ಕೆಲವರು ಶ್ರೀಮಂತಿಕೆ ಅಂತ ಹೇಳ್ತೇವೆ, ಅಲ್ಲೋಗಿ ನೋಡ್ರೆ ಅವ್ರಿಗೆ ಸಮಸ್ಯೆ. ಕೆಲವರಿಗೆ ಬಡಸ್ತಿಕೆ ಶ್ರೀಮಂತಿಕೆ ಅವರಿಗೆ ಕಷ್ಟ, ಬಡಸ್ತಿಕೆಯಿಂದ ಕಷ್ಟ. ಇನ್ನು ಕೆಲವರಿಗೆ ಶ್ರೀಮಂತಿಕೆಯಿಂದನೂ ಕಷ್ಟ ಇರುತ್ತೆ. ಅಂತಂಥ ಸಂಸಾರ ಎಷ್ಟೋ ಇದೆ ಇಲ್ಲಿ, ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ.
ಹೌದು ಹೌದು.
ಅದರಿಂದ ಇವರಿಗೆ ಒಂದು ಅವಕಾಶ ನಿಮ್ಮಿಂದ ಆಗಲಿ ಅಂತ ನಮ್ಮ ಅಭಿಪ್ರಾಯ.
ಎಸ್ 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 ಖಂಡಿತ. ನೋಡಿ ವೀಕ್ಷಕರೇ, ನಾನು ಹೇಳೋದಿಷ್ಟೇ, ಇವರಿಗೊಂದು ಸಹಾಯ ಆಗಲಿ. ನಿಮ್ಮ ಅಕೌಂಟ್ ನಂಬರನ್ನು ನೀವು ನನಗೆ ಕೊಟ್ಟರೆ ನಾನು ಅದನ್ನು ಡಿಸ್ಕ್ರಿಪ್ಷನ್ಲಿ ಮತ್ತು ನಿಮ್ದು ಗೂಗಲ್ ಪೇ, ಫೋನ್ಪೇ ಏನಾದರೂ ನಂಬರ್ ಇದ್ರೂ ನಮ್ಗೆ ಕೊಡಿ, ಅದನ್ನು ನಾವು ಹಾಕ್ತೀವಿ.
ಹ್ಞೂ ಹ್ಞೂ
ಯಾಕೆ ಇಲ್ಲಿಗೆ ಬಂದು ಇವ್ರನ್ನ ತೋರಿಸಿದ್ದೀನಿ ಅಂತ ಹೇಳಿದ್ರೆ, ಅವ್ರಿಗೆ ಅವರಲ್ಲಿ ಒಂದು ಉತ್ಸಾಹವನ್ನು ನಾನು ನೋಡಿದ್ದೀನಿ, ಮತ್ತು ಅವ್ರಿಗೊಂದು ಸಹಾಯ ಆಗಲಿ. ಯಾಕಂದರೆ ಮಲಗಿರುವಂಥ ವ್ಯಕ್ತಿ ಅವರು ಯಾವುದೋ ಏನೋ ಕೆಟ್ಟ ಕೆಲಸ ಮಾಡಕ್ಕೆ ಹೋಗಿ ಏನೋ ಆಗಿರೋದಲ್ಲ, ಒಂದು ಒಳ್ಳೆಯ ಕೆಲಸ. ಇವತ್ತೆಲ್ಲ ನಾವು ರೈಲಲ್ಲಿ ತಿರುಗಾಡ್ತಾ ಇರ್ತೀವಿ, ನಾನು ಕೂಡ ಮಹಾರಾಷ್ಟ್ರಗಳಿಗೆ ಹೋಗಿದ್ದೀನಿ. ಅಲ್ಲಿಗೆಲ್ಲ ಹೋದಾಗ ಇವ್ರದ್ದೊಂದು ಸೇವೆ ಇತ್ತಲ್ಲ, ಇವರ ಬದುಕನ್ನೇ ಅಲ್ಲಿಗೆ ಮುಡಿಪಾಗಿಟ್ಟು ಅಲ್ಲೊಂದು ಕೆಲಸವನ್ನು ಮಾಡಿ ಸೊ ಜನರಿಗೆ ಅಥವಾ ಇಡೀ ದೇಶಕ್ಕೆ ಒಂದು ಸಹಾಯವನ್ನು ಮಾಡಿದ್ದಾರೆ. ಅದರಿಂದ ಅವ್ರ ಬದುಕನ್ನು ಕಳ್ಕೊಂಡಿದ್ದಾರೆ. ಅಂಥ ಒಬ್ಬ ವ್ಯಕ್ತಿಗೆ ಸಹಾಯ ಆಗಲಿ ಅಂತ ಒಂದು ಅಭಿಲಾಷೆಯಲ್ಲಿ ಇವತ್ತು ಬಂದಿದ್ದು.
ನಿಮಗೆ, ನಿಮ್ಮ ಇಡೀ ಫ್ಯಾಮಿಲಿಗೆ ನಾನು ತುಂಬ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ.
ನಮಸ್ತೆ.
ಯಾವತ್ತೂ ಹೋಪ್ಸ್ ಕಳ್ಕೊಬೇಡಿ, ಇದೇ ರೀತಿ ಖುಷಿಯಾಗಿರಿ.
Thank you sir. ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ, ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲ ಇರ್ತೀವಿ. ನಿಮ್ಗೆ ಎನಿ ಟೈಮ್ ಯಾರೇ ಬೇಕಾದರೂ ಇವ್ರ ಹತ್ರ ಮಾತಾಡ್ಬೋದು. ಇವ್ರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಸೊ ಇವರು ತುಂಬ ನೀಟಾಗಿ ಫೋನಲ್ಲಿ ಮಾತಾಡ್ತಾರೆ. ನಾನು ಒಂದ್ಸಲ ಮಾತಾಡಿದ್ದೀನಿ ನಿಮ್ಮ ಹತ್ರ, ನೆನಪಿದೆ ನನಗೆ.
ಹೌದು ಹೌದು.
ಸೊ ಅವತ್ತು ಮಾತಾಡ್ದಾಗಲೇ ಅಂದ್ಕೊಂಡೆ, ಅಂದರೆ ಕೆಲವರು ಬೆಡ್ ರೆಸ್ಟಲ್ಲಿ ಇರಬೇಕಾದ್ರೆ ಮಾತಾಡೋದಕ್ಕಾಗಲ್ಲ, ಈ ಥರ ಎಲ್ಲ ಸಮಸ್ಯೆ ಇದೆ. ಆದರೆ ಇದಕ್ಕಿಂತ ಮೇಲ್ಗಡೆ ಅವರಿಗೆ ಒಂದಿಷ್ಟು ಸ್ವಾಧೀನ ಇದೆ, ಅದಕ್ಕಿಂತ ಕೆಳಗಡೆ ಇಲ್ಲ. ಸೊ ಆದರೂ ಕೂಡ ನಡೆಯೋಕ್ಕಾಗಲ್ಲ ಅಥವಾ ಸರಿಯಾಗಿ ಕೂತ್ಕೊಳ್ಳೋದಕ್ಕೂ ಆಗಲ್ಲ, ಎದ್ದೇಳೋಕ್ಕಾಗಲ್ಲ, ಇನ್ನೊಬ್ಬರ ಮೇಲೆ ಅವಲಂಬನೆಯನ್ನು ಮಾಡಿ ಅವರು ಬದುಕಬೇಕಾಗಿರುವಂಥ ಪರಿಸ್ಥಿತಿ ಇದು. ಜನರಿಗೆ ಏನು ಅನ್ಸೋದು ಗೊತ್ತಿಲ್ಲ, ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಯಾಕಂದರೆ ಅವರು ಅದನ್ನು ಓದ್ತಾರೆ, ಅವರು ಅದನ್ನು ನೋಡ್ತಾರೆ. ಆದಷ್ಟು ಜನರಿಗೆ ಇದನ್ನು ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿ ನಿಮ್ಮನ್ನು ಒಂದು ನಿಮ್ಮ ಕಥೆಯನ್ನು ಕೇಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ, ನಿಮಗೆ ತುಂಬ ಧನ್ಯವಾದಗಳು sir.
Thank you sir. Thank you thank you sir.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.